ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ, Cubbon Park ಬಗ್ಗೆ ತಿಳಿಸೋದಕ್ಕೆ ಬಂದಿದ್ದೀನಿ. ನಾವು ಹೋಗಿದ್ವಿ, ಯಾವ ರೀತಿ ಎಂಜಾಯ್ ಮಾಡಿದ್ವಿ, ನಮಗೆ ಎಷ್ಟು ಮಾಹಿತಿ ಗೊತ್ತು ಅದನ್ನು ನಾನು ತಿಳಿಸ್ತಾ ಹೋಗ್ತೀನಿ, ಬನ್ನಿ. ನಾವು ಮೆಟ್ರೋದಲ್ಲಿ ಹೋಗಿದ್ವಿ. ನೀವು ಮೆಟ್ರೋ ಕಬ್ಬನ್ ಪಾರ್ಕಲ್ಲಿ ಇಳಿದ್ಬಿಟ್ಟು ಅಲ್ಲಿ ಎಂಟುನೂರು ಮೀಟ್ರಷ್ಟು ನಡ್ಕೊಂಡು ಹೋದರೆ ಅಲ್ಲೇ ನಿಮಗೆ ಸಿಗತ್ತೆ. ಇಲ್ಲಾಂದರೆ ಓನ್ ವೆಹಿಕಲ್ಸ್ನ ತಗೊಂಡು ಹೋಗ್ತೀವಿ ಅಂತ ಅಂದರೆ ಪಾರ್ಕಿಂಗು ಸಹ ಜಾಗ ಇದೆ. ಸೊ ಪಾರ್ಕ್ ಎಲ್ಲ ಸುತ್ತಾಡಿ ಅಲ್ಲಿ ಪ್ರೇಮಿಗಳನ್ನ ನೋಡಿ ಕೆಲವೊಬ್ಬರು ಓದ್ತಾ ಇರ್ತಾರೆ ಬುಕ್ನ, ಕೆಲವೊಬ್ಬರು ಮೈಂಡ್ ರಿಲೀಫ್ ಮಾಡ್ಕೊಳ್ಳಿಕ್ಕೆ ಬಂದಿರ್ತಾರೆ, ಇಲ್ಲ ಏನಾದರೂ ಚರ್ಚೆ ಮಾಡೋದಕ್ಕೆ ಬಂದಿರ್ತಾರೆ, ಅಥವಾ ಏನಾದರೂ ಒಂದು ಆಫೀಸಲ್ಲಿ ಕಚೇರಿ ಮಾಡಬೇಕಲ್ವ ಏನಾದರೂ ವಿಷಯದ ಬಗ್ಗೆ, ಅದನ್ನು ಇಲ್ಲಿ ಮಾಡ್ಕೊಳ್ಳೋಣ ಅಂತ ಬಂದಿರ್ತಾರೆ. ಕೆಲವರು ಭೇಟಿಯಾಗೋದಕ್ಕೆ ಬಂದಿರ್ತಾರೆ. ಏನೇನೋ ತುಂಬ <laughs> ಕಬ್ಬನ್ ಪಾರ್ಕಲ್ಲಿ ನೋಡಿದ್ವಿ. ಸರಿ, ಇದೆಲ್ಲ ನೋಡ್ಕೊಂಡು ಏನು ಮಾಡೋದು, ಸುಮ್ಮನೆ ಸುತ್ಕೊಂಡು ವೇಸ್ಟ್ ಆಗತ್ತೆ ಅಂತ ಅಂದ್ಬಿಟ್ಟು ನಾವು ಸೀದಾ ಹೋಗಿದ್ದು ಬಾಲ್ ಭವನ್ಗೆ. ಸೊ ಅಲ್ಲಿನ ಮಾಹಿತಿಯನ್ನು ನಾನು ಕೊಡ್ತಾ ಬರ್ತೀನಿ. ಇಲ್ಲಿ ಮದುವೆ ಆಗದೆ ಇದ್ದವರೇ ಪಕ್ಕ ಪಕ್ಕ ಕುತ್ಕೊಂಡು ಏನೇನೋ ಮಾಡ್ತಿದ್ದಾರೆ. ಬಟ್ ಮದುವೆ ಆಗಿರೋರು ಈ ಥರ ಬಿಟ್ಬಿಟ್ಟು ಬಿಟ್ಬಿಟ್ಟು ದೂರ ದೂರ ಹೋಗ್ತಿದ್ದಾರೆ. ಅದನ್ನೇ ನಾವು ಹಾ ಅವ್ರಿಗೆ ಹೇಳ್ಕೊಂಡು ಈ ಥರ ಮಾಡ್ತಿದ್ದೀರಲ್ಲ ಅಂದ್ಕೊಂಡು ಜೋಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಬಟ್ ಎಲ್ಲಿ ನೋಡಿದ್ರು ಬರೀ ಪ್ರೇಮಿಗಳೇ ಅಂತ ಹೇಳ್ಬಹುದು. ಮದುವೆ ಆಗಿರೋರು ದೂರ ದೂರ, ಮದುವೆ ಆಗದಿರೋರು ಕೈ ಕೈ ಇಟ್ಕೊಂಡು, ಸಿಂಗಲ್ ಇರೋರು ನಾಯಿಗಳು ಇಟ್ಕೊಂಡು ಅಲ್ಲಿ ವಾಕ್ ಮಾಡ್ತಾಯಿದ್ರು, ಮಾತಾಡ್ತಾಯಿದ್ರು. ಸೊ ಎಲ್ಲ ನೋಡಿಕೊಂಡು ನಾವು ಒಂದಷ್ಟು ಸೆಲ್ಫಿ ತಗೊಂಡು, ಸೊ ಇಲ್ಲೇನೂ ಇಲ್ಲ ಕಬ್ಬನ್ ಪಾರ್ಕಲ್ಲಿ ನೋಡೋದಕ್ಕೆ, ಬನ್ನಿ ಬಾಲ್ ಭವನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲೇ ಒಳಗಡೆಯಿಂದ ಎಂಟ್ರಿ ಆದ್ವಿ. ಎಂಟ್ರಿ ಆಗಿಬಿಟ್ಟು ಬಾಲ್ ಭವನ್ಗೆ ಹೋದಾಗ ಅಲ್ಲಿ ಏನು ಅಂತ ಅಂದರೆ ವಿಶೇಷವಾಗಿ ಮಕ್ಳಿಗೆ ಆಟ ಆಡೋದಕ್ಕೆ ಮಾಮೂಲಿ ಎಕ್ಸಾಮಿಷನ್ ಥರ ಇತ್ತು. ಆ ಒಬ್ಬರಿಗೆ ಎಂಟ್ರಿ ಟಿಕೆಟ್ ಬಂದು ಇಪ್ಪತ್ತು ರೂಪಾಯಿ ಇರುತ್ತೆ. ಹತ್ತು ವರ್ಷದ ಮಕ್ಕಳು ಒಳಗಡೆ ಆದರೆ ಅವ್ರಿಗೆ ಟಿಕೆಟ್ ಇರೋದಿಲ್ಲ. ಹಾಗೆ ನೀವು ಎಂಟ್ರಿಯಲ್ಲೇ ನೀವು ಬೋಟಿಂಗು ಹಾಗೆ ಟಾಯ್ ಟ್ರೈನ್ಗೆ ಟಿಕೆಟನ್ನು ತಗೋಬೇಕು. ಒಬ್ಬರಿಗೆ ಮೂವತ್ತು ರೂಪಾಯಿ ಇರುತ್ತೆ ದೊಡ್ಡವ್ರಿಗೆ. ಹತ್ತು ವರ್ಷದ್ದು ಒಳಗಡೆ ಮಕ್ಳಿಗಾದರೆ ಇರೋದಿಲ್ಲ, ಬೇರೆ ಆದರೆ ಹತ್ತು ರೂಪಾಯಿ ಇರುತ್ತೆ. ಅದೇ ನೀವು ಸೋಮವಾರ ಮಂಗಳವಾರ, ಸೋಮವಾರ ರಜೆ ಇರುತ್ತೆ, ನೀವು ಪ್ಲ್ಯಾನ್ ಮಾಡಿಕೊಂಡು ನೋಡ್ಕೊಂಡು ಹೋಗಿ. ಅದೇ ಎರಡನೇ ಹಾಗೆ ನಾಲ್ಕನೇ ವಾರ ಮಂಗಳವಾರ ರಜೆ ಇರುತ್ತೆ, ಆವಾಗ ನೀವು ಅಂಥ ಟೈಮಲ್ಲಿ ಹೋಗಬೇಡಿ. ಶನಿವಾರ ಭಾನುವಾರ ಅಂತೂ ಫುಲ್ಲು ರಶ್ ಇರುತ್ತೆ. ನೀವು ಟಿಕೆಟ್ ತಗೋಬೇಕಿದ್ರೆ ಆದಷ್ಟು ಅಮೌಂಟನ್ನು ತಗೊಂಡೋಗಿ. ನೀವು ಪೇ ಟಿ ಎಮ್ ಮುಖಾಂತರ ಮಾಡ್ತೀವಿ ಅಂದರೆ ತುಂಬ ಜನ ಇರೋ ಕಾರಣ ಬೇಗ ವರ್ಕ್ ಆಗೋದಿಲ್ಲ, ನೆಟ್ವರ್ಕು ಸರಿಯಾಗಿ ಸಿಗೋದಿಲ್ಲ. ಹಾಗೆ ನೀವು ಕ್ಯಾಶನ್ನು ಕೊಟ್ಟರೆ ಒಳ್ಳೆಯದು. ತುಂಬ ದೊಡ್ಡ ಕ್ಯೂ ಇರುತ್ತೆ. ನೀವು ಒಳಗಡೆಗೆ ಹೋಗ್ಬಿಟ್ಟು ನಾವು ಈಚೆಗೆ ಬರ್ತೀವಿ ಆಟ ಆಡೋದಕ್ಕೆ ದುಡ್ಡು ತಗೋತೀವಿ ಟಿಕೆಟ್ನ ಅಂತ ಅಂದರೆ ಆಗೋದಿಲ್ಲ. ಫಸ್ಟೇ ನೀವು ತಗೊಂಡು ಹೋಗಬೇಕು. ಹಾಗೆ ಟೈಮಿಂಗ್ಸ್ ಬಂದು ಬೆಳಿಗ್ಗೆ ಹತ್ತುವರೆಯಿಂದ ಸಂಜೆ ಐದೂವರೆ ತನಕ ಇರುತ್ತೆ ಓಪನಿಂಗು. ಮಧ್ಯಾಹ್ನ ಒಂದೂವರೆಯಿಂದ ಎರಡೂವರೆಗೆ ಊಟದ್ದು ಬ್ರೇಕ್ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟಿರ್ತಾರೆ. ಆವಾಗ ಟಿಕೆಟ್ ಕೊಡೋದಕ್ಕೂ ಯಾರೂ ಇರೋದಿಲ್ಲ, ಎಂಜಾಯ್ಮೆಂಟು ಇರೋದಿಲ್ಲ. ನೋಡಿಕೊಂಡು ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ನೀವು ಒಳಗಡೆ ಎಂಟ್ರಿ ಆದರೆ ಸಂಜೆ ಆರೂವರೆ ತನಕನೂ ನೀವು ಆಟ ಆಡಿಕೊಂಡು ಎಂಜಾಯ್ಮೆಂಟ್ ಮಾಡಿಕೊಂಡು ಬರಬಹುದು. ನಂತರದಲ್ಲಿ ನೀವು ಅಲ್ಲಿ ಏನೇನಿದೆ ಅಂತ ಅಂದರೆ ಬಾಲ್ ಭವನ್ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಬಲಗಡೆ ಸೈಡು ಎಷ್ಟು ಕ್ಯೂ ನಿಂತಿದ್ದಾರೆ ಅಂತ ನೀವು ನೋಡಬಹುದು. ಬೋಟಿಂಗು ಇದಕ್ಕೆ ಅಷ್ಟೇ ಕ್ಯೂ ನಿಂತಿದ್ರು. ಈ ಟಾಯ್ ಟ್ರೈನ್ಗೂ ತುಂಬ ಕ್ಯೂ ನಿಂತಿದ್ರು. ನಾವು ಆ ಕಡೆ ಟಾಯ್ಗೆ ವೇದು ಆಟ ಆಡೋಕ್ಕೆ ಹೋದ, ಅವರಪ್ಪ ಮತ್ತು ಅವನು. ಅದೇ ರೀತಿ ಅವ್ರು ಅಲ್ಲಿರಲಿ ಅಂತ ಅಂದ್ಬಿಟ್ಟು ನಾವು ಈ ಕಡೆ ಎಂಟ್ರಿ ಆಗಿ ನೋಡೋದಕ್ಕೆ ಅಂತ ನಿಂತ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ಇದು ಬಂದು ತುಂಬ ಒಂದು ಸಾರಿಗೆ ನಿಮಗೆ ನೂರು ಜನ ಇಡಿಸ್ತಾರೆ ಈ ಟ್ರೈನ್ಗೆ. ಈ ನೂರು ಜನದಲ್ಲಿ ಒಂದು ರೌಂಡ್ ಬರೋ ಅಷ್ಟರಲ್ಲಿ ಒಂದು ಹತ್ತು ನಿಮಿಷ ತಗೊಳತ್ತೆ. ತುಂಬ ನಿಧಾನಕ್ಕೆ ತುಂಬ ಚೆನ್ನಾಗಿ ಹೋಗುತ್ತೆ. ಅದೇ ರೀತಿ ಇಲ್ಲಿ ನೀವು ಏನೇನು ನೋಡಬಹುದು ಅಂದರೆ dragon train, boating, toy train, ಹಾಗೆ ಸೈನ್ಸ್ ಪಾರ್ಕ್ ಇದೆ ಅದು. ಅದೇ ರೀತಿ ತ್ರೀ ಡಿ ಆಲೋಗ್ರಾಮ್ಸ್ ಇದೆ. ಹಾಗೆ ಒಳಗಡೆ ಬಾಲ ಗಂಗಾಧರ ತಿಲಕ್ ಅವರದು ಒಂದು ಸ್ಟೇಡಿಯಂ ಥರ ಇದೆ. ನಂತರದಲ್ಲಿ ಕೆಲವೊಂದು ನಾವು ನೋಡೋಕ್ಕಾಗಲಿಲ್ಲ, ಟೈಮ್ ಆಗಿಬಿಡ್ತು. ಯಾಕಂದರೆ ತುಂಬ ಜನಗಳು ರಶ್ ಇದ್ದರು. ನಾವು ಹೋಗಿದ್ದು ಶನಿವಾರ ಟೈಮು, ಆದ್ದರಿಂದ ತುಂಬ ಎಂಜಾಯ್ಮೆಂಟ್ ಮಾಡಬಹುದು. ಆದಷ್ಟು ನೀವು ಬೆಳಗ್ಗೆ ಹೋಗಿ ತುಂಬ ಲೇಟ್ ಮಾಡೋದಕ್ಕೆ ಹೋಗಬೇಡಿ. ನಂತರದಲ್ಲಿ ಒಳಗಡೆನೇ ನೀವು ಅಡುಗೆ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು, ಅಲ್ಲಿ ಕೂತ್ಕೊಂಡು ತುಮ್ ತಿನ್ನಬಹುದು. ತುಂಬ ಪ್ಲೇಸಸ್ ಇದೆ. ಅಲ್ಲಿ ಮಯೂರ ಹೋಟೆಲ್ ಇದೆ, ಅಲ್ಲೂ ಸಹ ನೀವು ತಿನ್ನಬಹುದು. ಅದೊಂದೇ ಹೋಟೆಲ್ ಇರೋದು. ಅದು ಬಿಟ್ಟರೆ ನಂದಿನಿ ಪಾರ್ಲರ್ ಇದೆ, ಅಲ್ಲಿ ಬೇಕ್ರಿ ಐಟಮ್ಸ್ಗಳೆಲ್ಲ ಸಿಗತ್ತೆ. ಅದನ್ನು ನೀವು ತಗೊಂಡು ತಿನ್ಕೊಂಡು ಎಂಜಾಯ್ಮೆಂಟ್ ಮಾಡ್ಕೊಂಡು ಬರಬಹುದು.
ಅಕ್ವೇರಿಯಮ್ಮು, ಥಿಯೇಟ್ರು ಎಲ್ಲ ಇತ್ತಂತೆ.
ಹಾಗೆ ನಾವು ಹೋದಾಗ ಒಂದು ಏನು ನಡೀತು ಅಂತ ಅಂದರೆ, ಇದ್ದಕ್ಕಿದ್ದಂಗೆ ಸಡನ್ನಾಗಿ ಒಂದು ದೊಡ್ಡ ಮರ ಬಿದ್ದುಬಿಡ್ತು.
ನಾವಷ್ಟು ಗಮನಿಸಲಿಲ್ಲ, ಮುಂದೆ ಹೋಗಲಿಲ್ಲ. ಒಂದು ಅರ್ಧ ಅಷ್ಟೇ ಓಡಾಡಿಕೊಂಡು ಎಂಜಾಯ್ಮೆಂಟ್ ಮಾಡಿದ್ವಿ, ಯಾಕಂದರೆ ಟೈಮ್ ಆಗಿಬಿಡ್ತು.
ಪಾರ್ಕಲ್ಲಿ ಕೂತು ಕೂತ್ಕೊಳ್ಳೋದಕ್ಕೆ ಒಂದು ಹಾಕಿರ್ತಾರಲ್ವ, ಅದಕ್ಕೆ
ನಾವು ಹೋಗಿದ್ದೆ ಹನ್ನೆರಡು ಗಂಟೆ ಆಗಿತ್ತು.
ಅದೇ ರೀತಿ ಸೈನ್ಸ್
ಈಚೆಗೆ
ತಡೆದ್ರು ತಡೆದ್ರು
ಪಾರ್ಕ್ ಅಂತ
ಬಂದಿದ್ದು ನಾಲ್ಕು ಗಂಟೆ.
ಇಬ್ಬರು ತಲೆಗೆ ತುಂಬ ಏಟ್
ಒಂದಿದೆ, ಅದಂತೂ ಮಿಸ್
ಆದ್ರಿಂದ
ಆಗ್ಬಿಡ್ತು. ಅಲ್ಲಿ
ಮಾಡಬೇಡಿ.
ಆದಷ್ಟು ಬೇಗ
ಸುತ್ತಮುತ್ತ
ಡಿಸ್ಕ್ರಿಪ್ಷನಲ್ಲಿ ಲಿಂಕ್
ನೀವು ಹತ್ತು ಗಂಟೆಗೆ ಮನೆ ಬಿಟ್ಟು
ಮರಗಳಿದೆ, ಆದ್ರೂ
ಹಾಕಿರ್ತೀನಿ, ಅದನ್ನೇ
ಹತ್ತುವರೆ ಅಷ್ಟರಲ್ಲಿ
ನಾವು
ಸಪ್ರೇಟ್ ವಿಡಿಯೋ ಮಾಡಿ
ಹೋಗಿ ಸಂಜೆ ಆರು
ನಾವು ಎಷ್ಟೇ
ನಾನು ನಿಮಗೆ ತಿಳಿಸಿದ್ದೀನಿ.
ಗಂಟೆ ತನಕ ಇದ್ದು
ಹುಷಾರಾಗಿದ್ರೂ ಈ ರೀತಿ
ತುಂಬ ಚೆನ್ನಾಗಿದೆ.
ಮಧ್ಯಾಹ್ನದ ಅಡುಗೆನೂ ಸಹ
ನಿಮ್ಮ ಮಕ್ಕಳುಗಳಿಗೆ
ಆಗ್ಬಿಡ್ತು, ಕಣ್ಮುಂದೆ ನಡೀತು
ಮಾಡ್ಕೊಂಡು ಹೋಗಿ ಅಲ್ಲೇ ಕೂತ್ಕೊಂಡು
ಈ ಕಡೆ ಆಟ ಆಡಿ
ಅದು ಅಂದರೆ ತುಂಬ
ಎಂಜಾಯ್ಮೆಂಟ್ ಮಾಡ್ಕೊಂಡು
ಎಂಜಾಯ್ಮೆಂಟು
ಬೇಜಾರಾಗ್ಬಿಡ್ತು.
ತಿನ್ಕೊಂಡು ರಿಲೀಫ್ ಆಗಿ
ಆಗುತ್ತೆ.
ಆದ್ದರಿಂದ ಬೇಗ
ಬನ್ನಿ.
ನಂತರದಲ್ಲಿ ಅದ್ರ ಬಗ್ಗೆ
ಬಂದ್ಬಿಟ್ವಿ.
ಯಾವುದೇ
ಒಂದು ನಾಲ್ಕು
ತಿಳುವಳಿಕೆನೂ
ರೀತಿ
ಗಂಟೆ
ನೀವು ಕೊಡಬಹುದು.
ತೊಂದರೆ ಇಲ್ಲ.
ಅಷ್ಟರಲ್ಲಿ ಈಚೆ ಬಂದ್ಬಿಟ್ವಿ.
ಪಕ್ಕದಲ್ಲೇ
ಇಲ್ಲಾಂದರೆ ಇನ್ನೊಂದು
ನಾವಂತೂ ತುಂಬ
ಇನ್ಫಾರ್ಮೇಷನ್ನ ಕೊಟ್ಟಿರ್ತಾರೆ.
ಸ್ವಲ್ಪ ಆಟ
ಎಂಜಾಯ್ಮೆಂಟ್ ಮಾಡಿದ್ವಿ.
ತುಂಬ ಒಂದು ಕ್ರಿಯೇಟಿವ್ ಮೈಂಡಲ್ಲಿ ಅದನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಆಡ್ತಿದ್ವೇನೋ ಗೊತ್ತಿಲ್ಲ. ಅದೇ ರೀತಿ ಈಚೆಗಳು ತಿನ್ನೋದಕ್ಕೆ ಫುಲ್ಲು ಈಚೆನೂ ತುಂಬ ಇದೆ, ಆಟ ಆಡೋ ವಸ್ತುಗಳು, ಹಾಗೆ ಕೆಲವೊಂದು ಐಟಮ್ ಪರ್ಚೇಸ್ ಮಾಡೋದಕ್ಕೆ ತುಂಬ ಇದೆ.
ಹಾಗೆ ಒಳಗಡೆನೆ ಎಲ್ಲ ವಾಶ್ರೂಮ್ಸ್ಗೆಲ್ಲ ತುಂಬ ನೀಟಾಗಿ ಅವೈಲೇಬಲ್ ಇದೆ, ಯೂಸ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಮೇನ್ ಏನು ಅಂತ ಅಂದರೆ, ಕಸವನ್ನ ಎಲ್ಲ ಅಲ್ಲಲ್ಲೇ ಚೆಲ್ಲಬೇಡಿ.
ಅದ್ರ ಜೊತೆಗೆ ಒಂದು ಇದಿತ್ತಂತೆ, ಫಿಶಿಂಗ್ದು. ತಿನ್ನೋ ತಿಂಡಿಗಳಾಗಲಿ ಪ್ರತಿಯೊಂದನ್ನು ಎಲ್ಲ ಅಲ್ಲಲ್ಲೇ ಹಾಕಬೇಡಿ. ಆದಷ್ಟು ನಾವು ಮೇಂಟೈನ್ ಮಾಡಿದ್ರೆ ಅಲ್ವಾ ನಮಗೂ ಮುಂದಿನ ಜನ್ರೇಷನ್ಗೆ ಒಂದು ಸ್ವಲ್ಪ ಯೂಸ್ ಆಗೋದು. ಇದು ತುಂಬ ವರ್ಷದಿಂದ ಇದೆಯಂತೆ, ಬಟ್ ನಾವು ಹೋಗಿದ್ದು ಈ ಒಂದು ಆಗಸ್ಟ್ ತಿಂಗಳಲ್ಲಿ ಶನಿವಾರ ಹೋಗಿದ್ವಿ. ತುಂಬ ಚೆನ್ನಾಗಿ ಎಂಜಾಯ್ಮೆಂಟ್ ಆಯಿತು. ಬಟ್ ಆ ಒಂದು ಮರ ಬೀಳದೆ ಆಗಿದ್ದರೆ ತುಂಬ ಚೆನ್ನಾಗಿರೋದು. ನಂದಿನಿ ಪಾರ್ಲರಲ್ಲೇ ಐಸ್ ಕ್ರೀಮು, ಕೇಕು, ಹಾಗೆ ಬನ್ನು, ಪಪ್ಸು ಎಲ್ಲ ತಕ್ಕೊಂಡು ನಾವು ತಿನ್ಕೊಂಡು ಅಲ್ಲಿಂದ ಸ್ವಲ್ಪ ಕೋಟೆ ಥರ ಇದೆ ಒನಕೆ ಓಬವ್ವಂದು, ಅಲ್ಲೆಲ್ಲ ಓಡಾಡಿಕೊಂಡು ಒಂದೆರಡು ಫೋಟೋಗಳೆಲ್ಲ ತಗೊಂಡು, ಹಾಗೆ ಸಪ್ ಸಪ್ರೇಟು ಮಕ್ಳುಗಳು ಆಟ ಆಡೋದಕ್ಕೆ ಅಂತ ಪಾರ್ಕ್ಗಳನ್ನ ಮಾಮೂಲಿ ಅಲ್ಲಲ್ಲೇ ಹಾಕಿದ್ದಾರೆ. ಅಲ್ಲೆಲ್ಲ ಸ್ವಲ್ಪ ನೋಡಿಕೊಂಡು ಎಂಜಾಯ್ಮೆಂಟ್ ಮಾಡಿಕೊಂಡು, ಅದೇ ರೀತಿ ಹ್ಯಾಂಡಿಕ್ಯಾಪ್ಟ್ ಮಕ್ಳುಗಳಿಗೆ ಅವ್ರಿಗೆ ಸಪ್ರೇಟ್ ಪಾರ್ಕ್ ಇದೆ ಆಟ ಆಡೋದಕ್ಕೆ, ಅದನ್ನು ಸಹ ನೋಡ್ಕೊಂಡು ಅದು ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಅಂದರೆ ಅಷ್ಟಾಗಿ ಯಾರೂ ಹೋಗೋದಿಲ್ಲ ಅಲ್ವಾ, ಅದನ್ನೆಲ್ಲ ನೋಡಿಕೊಂಡು ನಾವು ಹಾಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಬಟ್ ಜಾಸ್ತಿ ಏನು ಅಂತ ಅಂದರೆ ನಾವು ಬೇಗ ಹೋದಷ್ಟು ಎಲ್ಲ ಕಡೆ ನೋಡ್ಕೊಂಡು ಎಂಜಾಯ್ಮೆಂಟ್ ಮಾಡಬಹುದು. ನಿಧಾನ ಅಂದರೆ ಜಸ್ಟ್ ವಾಕಲ್ಲೇ ಎಲ್ಲ ಓಡಾಡ್ಕೊಂಡು ನೋಡಬೇಕಲ್ವ, ಆದ್ದರಿಂದ ಆದಷ್ಟು ಏನು ನೀವು ಭಾರವಾಗಿರೋ ಅಂಥದ್ದೆಲ್ಲ ತಗೊಂಡು ಹೋಗಬೇಡಿ, ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಲ್ಲಿಂದ ನಮ್ಮ ಮನೆಯವರು ನೋಡು ಅಲ್ಲೊಂದು ಮನೆ ಕಾಣಿಸ್ತಿದೆಯಲ್ಲ ಅದು ಅಂದ್ಕೊಂಡು ಹೇಳ್ತಾಯಿದ್ರು. ಇದು ಬಂದು ವಿಜಯ್ ಮಲ್ಯನ ಮನೆ ಅಂತೆ. ಸೊ ಅಷ್ಟು ಮೇಲ್ಗಡೆ ಕಟ್ಕೊಂಡು ಏನು ಪ್ರಯೋಜನ, ಇದು ಬಿಟ್ಟೋದ್ಮೇಲೆ ನಮ್ಮ ಭಾರತವನ್ನು ಅಲ್ವಾ. ಯು ಬಿ ಸಿಟಿ ಅಂತ ಹೇಳ್ತಾಯಿದ್ರು. ಅಲ್ಲಿ ಬೋಟಿಂಗ್ ಇತ್ತು. ತುಂಬ ಬಿಸಿಲಿದ್ದಿದ್ದ ಕಾರಣ ನನಗೆ ಹೋಗೋದಕ್ಕೆ ಇಂಟ್ರೆಸ್ಟ್ ಆಗಲಿಲ್ಲ. ಸೊ ಹೇಗೋ ಅಂತ ಅಂದ್ಕೊಂಡು, ಬಟ್ ಇದೇ ಫಸ್ಟ್ ಟೈಮ್ ಬಂದಿರೋದ್ರಿಂದ ಸಣ್ಣ ಸಣ್ಣ ಬೋಟಿಂಗ್ ಇರುತ್ತೆ, ನಾವು ಪೆಟಲ್ ಮಾಡೋ ಥರ, ಹಾಗೆ ಟ್ರೈನು ಚಿಕ್ಕದಿರುತ್ತೆ ಮಕ್ಳದಂತ ಅಂದ್ಕೊಂಡಿದ್ದೆ. ಬಟ್ ಎಕ್ಸ್ಪೆಕ್ಟೇಷನ್ಗಿಂತ ಚೆನ್ನಾಗಿತ್ತು. ಒಳಗಡೆಗೆ ಬಂದಮೇಲೆ ಇನ್ನೊಂದು ಸರಿ ಹೋಗೋಕ್ಕಾಗಲ್ಲ, ಟಿಕೆಟ್ ತೊಗೊಳಕ್ಕೆ ಅಷ್ಟು ಕ್ಯೂ ನಿಲ್ಲೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹೋಗಲಿಲ್ಲ. ವೇದು ಹೋಗಿದ್ದ, ತುಂಬ ಚೆನ್ನಾಗಿತ್ತು. ಮೂರು ಬೋಟ್ಗಳಿರುತ್ತೆ, ಒಂದು ಎರಡು ರೌಂಡ್ ಹಾಕಿಸ್ತಾರೆ, ಹಾಕ್ಸ್ಬಿಟ್ಟು ಮುಗಿಯುತ್ತೆ. ಅದಾದಮೇಲೆ ಸೈನ್ಸ್ ಪಾರ್ಕ್ ಇದೆ. ಸೈನ್ಸ್ ಪಾರ್ಕು ತುಂಬ ಚೆನ್ನಾಗಿದೆ, ನೀವು ಒಂದ್ಸರಿ ವಿಸಿಟ್ ಮಾಡಿ. ನಾನು ಈ ಒಂದು ಸೈನ್ಸ್ ಪಾರ್ಕಲ್ಲೇ ತುಂಬ ಎಂಜಾಯ್ಮೆಂಟ್ ಮಾಡಿದ್ದು. ಅದು ಬಿಟ್ಟರೆ ಎಲ್ಲ ನೋಡಿಬಿಟ್ಟು ಎಂಜಾಯ್ಮೆಂಟ್ ಮಾಡಿದೆ. ಇದರಲ್ಲಿ ಎಲ್ಲ ಆಟವನ್ನು ಆಡಿ ಎಂಜಾಯ್ಮೆಂಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು ಒಂಥರ. ಎಲ್ಲ ನೋಡಿಕೊಂಡು ನಾವು ಮುಗಿಸ್ಕೊಂಡು ಹಾಗೆ ಅಲ್ಲಲ್ಲೇ ಊಟಕ್ಕೆ ಕೂರೋದಕ್ಕೆ, ಕೆಲವೊಂದು ಕೂತು ಚರ್ಚೆ ಮಾಡೋದಕ್ಕೆ ಅಲ್ಲಲ್ಲೇ ಸ್ವಲ್ಪ ನೆರಳಾಗಿ ನೀಟಾಗಿ ಸ್ಪೇಸಾಗಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ, ನೀವು ನೋಡಬಹುದು. ಹಾಗೆ ಆಲೋಗ್ರಾಮ್ ನೋಡಿಕೊಂಡು ಅಲ್ಲಿಂದ ನಾವು ಬರಬೇಕಿದ್ರೆ ಆ ಥರ ಮರ ಬೀಳ್ತಲ್ವ, ಸೊ ತುಂಬ ಬೇಜಾರಾಯಿತು ಒಂಥರ. ಅಲ್ಲಿಂದ ಹೊರ್ಟು ಬಂದುಬಿಟ್ವಿ. ಅಲ್ಲಿಂದ ಬರಬೇಕಿದ್ರೆ ಈಚೆನೇ ತುಂಬ ತಿಂಡಿಗಳು, ಮಸಾಲೆ ಪುರಿ, ಪಾನಿಪುರಿ, ಐಸ್ ಕ್ರೀಮು, ಕೆಲವೊಂದು ಪರ್ಚೇಸ್ ಓಲೆಗಳ ಐಟಮ್ಮು ಅಂತ ಅಂದ್ಬಿಟ್ಟು ಎಲ್ಲ ಇಟ್ಟಿದ್ದಾರೆ. ಸೊ ತಗೋಬಹುದು. ಅಲ್ಲಿಂದ ಬರಬೇಕಿದ್ರೆ ವಿಧಾನಸೌಧ ನೋಡಿಕೊಂಡು ನಡ್ಕೊಂಡು ಹೋದ್ವಿ. ಒಂದು ಒಂಬೈನೂರು ಒಂದು ಕಿಲೋಮೀಟ್ರ್ ಆಯಿತು, ಒಂಬೈನೂರು ಮೀಟ್ರಷ್ಟು ಆಯ್ತೇನೋ. ಅಲ್ಲೇ ನಡ್ಕೊಂಡು ಹೋಗಿ ಅಲ್ಲಿ ವಿಧಾನಸೌಧ ನೋಡಿಕೊಂಡು ಅಲ್ಲೇ ಫ್ರೂಟ್ ಸಲಾಡ್ ತಗೊಂಡು ತಿಂದ್ವಿ. ಬಟ್ ಶನಿವಾರ ಆಗಿದ್ದ ಕಾರಣ ಊಟದ್ದೆಲ್ಲ ಅಷ್ಟು ಅಲ್ಲಿ ಇರಲಿಲ್ಲ ಈಚೆ. ಬಟ್ ಹೋಟ್ಲಲ್ಲೇ ಒಳಗಡೆ ಮಯೂರ ಹೋಟ್ಲಿದೆ, ಅಲ್ಲಿ ತಿನ್ನೋಣ ಅಂತ ಅಂದರೆ ನಮ್ಗೆ ನೋಡೋದಕ್ಕೆ ಇಷ್ಟ ಆಗಲಿಲ್ಲ. ಒಂದು ಫ್ರೂಟ್ ಸಲಾಡ್ ತಗೊಂಡು ಅದ್ರ ಜೊತೆಗೆ ಒಂದು ಕಬ್ಬಿನ ಜ್ಯೂಸ್ ತಗೊಂಡು ತಿನ್ಕೊಂಡು ಎಂಜಾಯ್ಮೆಂಟ್ ಮಾಡಿಕೊಂಡು ಅಲ್ಲಿಂದ ವಿಧಾನಸೌಧ ನೋಡಿಕೊಂಡು ಬರಬೇಕಿದ್ರೆ ಬೆಣ್ಣೆ ದೋಸೆ ಅಂದ್ಬಿಟ್ಟು ನಮ್ಮ ಮನೆಯವರು ಹೊಸ ಹಳ್ಳೀಲಿ ಕರ್ಕೊಂಡು ಹೋಗಿದ್ರು. ತುಂಬ ಚೆನ್ನಾಗಿತ್ತು, ನೀವೊಂದು ಸರಿ ವಿಸಿಟ್ ಮಾಡಿ. ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ರಕ್ಷು ಕೈರುಚಿ ಚಾನಲ್ನನ್ನು. ನನವ ನನಗೆ ಗೊತ್ತಿರುವ ಒಂದು ಮಾಹಿತಿಯನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ನಿಮಗೇನಾರ ಹೆಲ್ಪ್ಫುಲ್ ಆಗಿದ್ದರೆ ನೀವು ಎಲ್ಪ್ ಆಯಿತು ಅಂತ ಒಂದು ಕಮೆಂಟ್ಸ್ ಮೂಲಕ ತಿಳಿಸಿ, ನನಗೆ ಖುಷಿ ಆಗತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.